ಎಸ್ ರೈತ ಫಕೀರಪ್ಪ ಮಾತನಾಡಿದ್ದಾರೆ. ನನ್ನ ಮಗ ಯಾಕೆ ಒಳಗ್ ಬಿಡಲ್ಲ ಅಂತ ಕೇಳಿದ್ರು. ನಮ್ಮ ಹುಡುಗ ಬೇರೆ ಫೋನ್ನಲ್ಲಿದ್ದ, ಅರ್ಧ ಗಂಟೆ ನನ್ನನ್ನು ಒಳಗಡೆನೆ ಬಿಡ್ಲಿಲ್ಲ. ರಿಕ್ವೆಸ್ಟ್ ಮಾಡ್ಕೊಂಡ ನನ್ನ ಮಗ, ಮನವಿ ಮಾಡ್ಕೊಂಡ ಅವರಿಗೆ, ಆದ್ರೂ ಒಳಗಡೆ ಬಿಡ್ಲಿಲ್ಲ. ಜಿ ಟಿ ಮಾಲ್ ಬಳಿ ರೈತ ಫಕೀರಪ್ಪ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಪಂಚೆ ಉಟ್ಟೀನಿ ಅಂತ ಒಳಗಡೆ ಬಿಡ್ಲಿಲ್ಲ. ಸಿನಿಮಾ ನೋಡಕ್ ಹೋಗಿದ್ರು ತಂದೆ ತಾಯಿ ಮಗನನ್ನು ನೋಡೋಕೆ ಹಾವೇರಿಯಿಂದ ಇಲ್ಲಿಗೆ ಬಂದಿದ್ರು. ನನ್ನ ಮಗನ ಜೊತೆ ನಾನು ಸಿನಿಮಾ ನೋಡೋಕೆ ಬಂದಿದ್ದೆ ಮಾಲ್ಗೆ. ಜಿ ಟಿ ಮಾಲ್ ಬಳಿ ಹಾವೇರಿಯ ರೈತ ಫಕೀರಪ್ಪ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪಂಚೆ ಹಾಕಿಕೊಂಡಿದ್ರು ಅನ್ನೋ ಕಾರಣಕ್ಕಾಗಿ ನನ್ನನ್ನು ಒಳಗಡೆ ಬಿಡಲಿಲ್ಲ. ನನ್ನ ಮಗ ಯಾಕೆ ಬಿಡಲ್ಲ ಅಂತ ಅವರನ್ನು ಪ್ರಶ್ನೆ ಮಾಡಿದ್ರು. ಅರ್ಧ ಗಂಟೆ ಕೇಳಿದ್ರು. ನಮ್ಮ ಹುಡುಗ ಬೇರೆಯವರ ಜೊತೆ ಫೋನಲ್ಲಿ ಮಾತನಾಡ್ತಾ ಇದ್ದ, ಫೋನ್ನಲ್ಲಿದ್ದ. ಅರ್ಧ ಗಂಟೆ ನನ್ನನ್ನು ಒಳಗ್ ಬಿಡ್ಲಿಲ್ಲ ಅಂತ ಫಕೀರಪ್ಪ ಮಾತನಾಡಿದ್ದಾರೆ.
ಎಷ್ಟೊತ್ತಿಗೆ ಬಂದಿದ್ರಿ? ಯಾರ್ಯಾರು ಬಂದಿದ್ರಿ ಸರ್?
ಅಲ್ಲ, ಅವ್ರು ಆಮೇಲೆ ಒಳಗಡೆ ಬಿಟ್ರು ಅಂತ ಹೇಳ್ತಾ ಇದಾರೆ ಅವ್ರು.
ನಮ್ಮ ಹುಡುಗ ಬೇರೆ ಫೋನ್ ಹಚ್ಚಿದ್ರೆ ಅವ್ರು ಹಚ್ಚಿಂದ ಆಮೇಲೆ ಅವ್ರವ್ರು ಏನ್ ಮಾತಾಡಿದ್ರೆ ಮಾತಾಡಿ ಒಂದ್ ಅರ್ಧ ತಾಸು
ಕ್ಯಾಮ್ರಾ ಮೇಲೆ ಇಡಬೇಡ.
ಹಾಕೋತೀನಿ ಹಾಕೊಂಬನ್ನಿ ಅಂತ ಹೇಳಿದ್ರು ಅವರು. ಹಾಕೊಂಬಂದ್ರೆ ಬಿಡ್ತೀನಿ ಅಂತ ಹೇಳಿದ್ರು ಅವರು.
ಹೌದ್ರಿ, ಪಂಚೆ ಹಾಕಿದ್ರೆ
ಇದು ಯಾವ ನ್ಯಾಯ ಅಂತ?
ತೊಂದ್ರೆ ಆಗತ್ತಂತ್ರಿ ಪಂಚೆ ಹಾಕಿದ್ರೆ.
ಎಷ್ಟೊತ್ತಿಗೆ ಬಂದಿದ್ರಿ? ಯಾರ್ಯಾರು ಬಂದಿದ್ರಿ ಸರ್?
ಅಲ್ಲ, ಅವ್ರು ಆಮೇಲೆ ಒಳಗಡೆ ಬಿಟ್ರು ಅಂತ ಹೇಳ್ತಾ ಇದಾರೆ ಅವ್ರು.
ನಮ್ಮ ಹುಡುಗ ಬೇರೆ ಫೋನ್ ಹಚ್ಚಿದ್ರೆ ಅವ್ರು ಹಚ್ಚಿಂದ ಆಮೇಲೆ ಅವ್ರವ್ರು ಏನ್ ಮಾತಾಡಿದ್ರೆ ಮಾತಾಡಿ ಒಂದ್ ಅರ್ಧ ತಾಸು
ಕ್ಯಾಮ್ರಾ ಮೇಲೆ ಇಡಬೇಡ.
ಹಾಕೋತೀನಿ ಹಾಕೊಂಬನ್ನಿ ಅಂತ ಹೇಳಿದ್ರು ಅವರು. ಹಾಕೊಂಬಂದ್ರೆ ಬಿಡ್ತೀನಿ ಅಂತ ಹೇಳಿದ್ರು ಅವರು.
ಹೌದ್ರಿ, ಪಂಚೆ ಹಾಕಿದ್ರೆ
ಇದು ಯಾವ ನ್ಯಾಯ ಅಂತ?
ತೊಂದ್ರೆ ಆಗತ್ತಂತ್ರಿ ಪಂಚೆ ಹಾಕಿದ್ರೆ.
ಎಷ್ಟೊತ್ತಿಗೆ ಬಂದಿದ್ರಿ? ಯಾರ್ಯಾರು ಬಂದಿದ್ರಿ ಸರ್?
ಅಲ್ಲ, ಅವ್ರು ಆಮೇಲೆ ಒಳಗಡೆ ಬಿಟ್ರು ಅಂತ ಹೇಳ್ತಾ ಇದಾರೆ ಅವ್ರು.
ನಮ್ಮ ಹುಡುಗ ಬೇರೆ ಫೋನ್ ಹಚ್ಚಿದ್ರೆ ಅವ್ರು ಹಚ್ಚಿಂದ ಆಮೇಲೆ ಅವ್ರವ್ರು ಏನ್ ಮಾತಾಡಿದ್ರೆ ಮಾತಾಡಿ ಒಂದ್ ಅರ್ಧ ತಾಸು
ಕ್ಯಾಮ್ರಾ ಮೇಲೆ ಇಡಬೇಡ.
ಹಾಕೋತೀನಿ ಹಾಕೊಂಬನ್ನಿ ಅಂತ ಹೇಳಿದ್ರು ಅವರು. ಹಾಕೊಂಬಂದ್ರೆ ಬಿಡ್ತೀನಿ ಅಂತ ಹೇಳಿದ್ರು ಅವರು.
ಹೌದ್ರಿ, ಪಂಚೆ ಹಾಕಿದ್ರೆ
ಇದು ಯಾವ ನ್ಯಾಯ ಅಂತ?
ತೊಂದ್ರೆ ಆಗತ್ತಂತ್ರಿ ಪಂಚೆ ಹಾಕಿದ್ರೆ.
ಎಷ್ಟೊತ್ತಿಗೆ ಬಂದಿದ್ರಿ? ಯಾರ್ಯಾರು ಬಂದಿದ್ರಿ ಸರ್?
ಅಲ್ಲ, ಅವ್ರು ಆಮೇಲೆ ಒಳಗಡೆ ಬಿಟ್ರು ಅಂತ ಹೇಳ್ತಾ ಇದಾರೆ ಅವ್ರು.
ನಮ್ಮ ಹುಡುಗ ಬೇರೆ ಫೋನ್ ಹಚ್ಚಿದ್ರೆ ಅವ್ರು ಹಚ್ಚಿಂದ ಆಮೇಲೆ ಅವ್ರವ್ರು ಏನ್ ಮಾತಾಡಿದ್ರೆ ಮಾತಾಡಿ ಒಂದ್ ಅರ್ಧ ತಾಸು
ಕ್ಯಾಮ್ರಾ ಮೇಲೆ ಇಡಬೇಡ.
ಹಾಕೋತೀನಿ ಹಾಕೊಂಬನ್ನಿ ಅಂತ ಹೇಳಿದ್ರು ಅವರು. ಹಾಕೊಂಬಂದ್ರೆ ಬಿಡ್ತೀನಿ ಅಂತ ಹೇಳಿದ್ರು ಅವರು.
ಹೌದ್ರಿ, ಪಂಚೆ ಹಾಕಿದ್ರೆ
ಇದು ಯಾವ ನ್ಯಾಯ ಅಂತ?
ತೊಂದ್ರೆ ಆಗತ್ತಂತ್ರಿ ಪಂಚೆ ಹಾಕಿದ್ರೆ.
ಎಷ್ಟೊತ್ತಿಗೆ ಬಂದಿದ್ರಿ? ಯಾರ್ಯಾರು ಬಂದಿದ್ರಿ ಸರ್?
ಅಲ್ಲ, ಅವ್ರು ಆಮೇಲೆ ಒಳಗಡೆ ಬಿಟ್ರು ಅಂತ ಹೇಳ್ತಾ ಇದಾರೆ ಅವ್ರು.
ನಮ್ಮ ಹುಡುಗ ಬೇರೆ ಫೋನ್ ಹಚ್ಚಿದ್ರೆ ಅವ್ರು ಹಚ್ಚಿಂದ ಆಮೇಲೆ ಅವ್ರವ್ರು ಏನ್ ಮಾತಾಡಿದ್ರೆ ಮಾತಾಡಿ ಒಂದ್ ಅರ್ಧ ತಾಸು
ಕ್ಯಾಮ್ರಾ ಮೇಲೆ ಇಡಬೇಡ.
ಸಿನಿಮಾ ನೋಡ್ಕೊಂಡ್ ಬಂದ್ರ ಸರ್ ನೀವು?
ಏನ್ ಹೇಳಿದ್ರಿ ಪ್ಯಾಂಟ್ ಶರ್ಟ್ ಹಾಕೋತೀನಿ ಅಂತ ಹಾಕೊಂಬನ್ನಿ ಅಂತ ಹೇಳಿದ್ರು ಅವರು. ಹಾಕೊಂಬಂದ್ರೆ ಬಿಡ್ತೀನಿ ಅಂತ ಹೇಳಿದ್ರು ಅವರು.
ಹೌದ್ರಿ, ಆ ಪಂಚೆ ಹಾಕಿದ್ರೆ ಬಿಡೋದಿಲ್ಲ ಒಳಗೆ.
ಅಲ್ಲ, ಇದು ಯಾವ ನ್ಯಾಯ ಅಂತ?
ಏನ್ ಏನ್ ತೊಂದ್ರೆ ಆಗತ್ತಂತ್ರಿ ಪಂಚೆ ಹಾಕಿದ್ರೆ?
ಯಾರಿಗೆ ಬಿಡೋದಿಲ್ಲ ಅಂದ್ರೆ ಆರ್ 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 ಗಂಟೆಗೆ ಬಂದಿದ್ದೀವ್ರಿ.
ಎಷ್ಟೊತ್ತಿಗೆ ಬಂದಿದ್ರಿ? ಯಾರ್ಯಾರು ಬಂದಿದ್ರಿ ಸರ್?
ಅಲ್ಲ, ಅವ್ರು ಆಮೇಲೆ ಒಳಗಡೆ ಬಿಟ್ರು ಅಂತ ಹೇಳ್ತಾ ಇದಾರೆ ಅವ್ರು. ನಿಜನಾ ಅದು?
ಅವ್ರು ಆಮೇಲೆ ನಮ್ಮ ಹುಡುಗ ಬೇರೆ ಫೋನ್ ಹಚ್ಚಿದ್ರೆ ಅವ್ರು ಹಚ್ಚಿಂದ ಆಮೇಲೆ ಅವ್ರವ್ರು ಏನ್ ಮಾತಾಡಿದ್ರ ಮಾತಾಡಿ ಒಂದ್ ಅರ್ಧ ತಾಸು ಆತಲ್ಲಿ ಅವಾಗ.
ಕ್ಯಾಮ್ರಾ ಮೇಲೆ ಇಡಬೇಡ. ಸಿನಿಮಾ ನೋಡ್ಕೊಂಡ್ ಬಂದ್ರ ಸರ್ ನೀವು?
ಏನ್ ಹೇಳಿದ್ರಿ ಪ್ಯಾಂಟ್ ಶರ್ಟ್ ಹಾಕೋತೀನಿ ಅಂತ ಹಾಕೊಂಬನ್ನಿ ಅಂತ ಹೇಳಿದ್ರು ಅವರು. ಹಾಕೊಂಬಂದ್ರೆ ಬಿಡ್ತೀನಿ ಅಂತ ಹೇಳಿದ್ರು ಅವರು.
ಹೌದ್ರಿ, ಆ ಪಂಚೆ ಹಾಕಿದ್ರೆ.
ಎಸ್ ಸರ್, ರೈತ ಫಕೀರಪ್ಪ ಮಾತನಾಡಿದ ಮಾತುಗಳನ್ನ ನೀವು ಕೇಳಿಸ್ಕೊಂಡ್ರಿ. ನಾನು ಪಂಚೆ ಹಾಕಿದ್ದೆ ಅನ್ನೋ ಕಾರಣಕ್ಕಾಗಿ ಅವರು ಒಳಗಡೆ ನನ್ನನ್ನು ಬಿಡ್ಲಿಲ್ಲ. ಒಂದು ಅರ್ಧ ಗಂಟೆ ನಮ್ಮನ್ನ ಕಾಯಿಸಿದ್ರು ಅವರು. ನನ್ನ ಮಗ ಬೇರೆಯವ್ರ ಜೊತೆ ಮಾತನಾಡಿ ಮನವಿಯನ್ನ ಮಾಡಿಕೊಂಡ ನಂತರ ಆಮೇಲೆ ಅವರು ಒಳಗಡೆ ಬಿಟ್ರು. ಅಂದ್ರೆ ಈ ಪತ್ರಕರ್ತರು ಕೇಳಿದ್ರು, ಒಳಗಡೆ ಬಿಟ್ರು ಅಂತ ಅವರು ಸಮಜಾಯಿಸಿ ಕೊಡ್ತಿದಾರಲ್ಲ ಅಂತ ಕೇಳಿದಕ್ಕೆ ಫಕೀರಪ್ಪ ಹೇಳ್ತಿದ್ದಾರೆ, ಬಿಟ್ರು, ಆದ್ರೆ ಅರ್ಧ ಗಂಟೆ ನಮ್ಮನ್ನು ಕಾಯಿಸಿದ್ರು, ಬೇರೆಯವರು ಹೇಳಿದ ಕಾರಣಕ್ಕಾಗಿ ನನ್ನ ಬಿಟ್ರು ಅನ್ನೋ ಮಾತನ್ನು ಹೇಳ್ತಿದ್ದಾರೆ.